ಬಾಬು ಜಗಜೀವನ್ ರಾಮ್ ಅವರು ಈ ದೇಶದ ಹಸಿರು ಕ್ರಾಂತಿ ಹರಿಕಾರರು. ಇವರು ಪ್ರಧಾನಮಂತ್ರಿಯಾಗಲು ಅವಕಾಶ ಸಿಗಲಿಲ್ಲ, ಆದರೆ ಉಪಪ್ರಧಾನಿಯಾಗಿ ಈ ದೇಶಕ್ಕೆ ಹಲವು ಕೊಡುಗೆಗಳನ್ನು ನೀಡಿದ್ದಾರೆ ಎಂದು ಶಾಸಕ ಎಚ್.ಡಿ. ರೇವಣ್ಣ ತಿಳಿಸಿದರು. ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ, ಪುರಸಭೆ ಇವರ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಸಾರ್ವಜನಿಕ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ರಾಮ್ ಅವರ 118ನೇ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಅಂಬೇಡ್ಕರ್ ಅವರ ಹೆಸರಿನಲ್ಲಿ ವಿದ್ಯಾರ್ಥಿನಿಗಳು ಶಾಲಾ ಕಾಲೇಜುಗಳು ಇರುವಂತೆ ಬಾಬು ಜಗಜೀವನ್ ರಾಮ್ ಅವರ ಹೆಸರಿನಲ್ಲಿ ಶಾಲಾ ಕಾಲೇಜುಗಳನ್ನು ಸರ್ಕಾರ ತೆರೆಯಬೇಕೆಂದು ಮನವಿ ಮಾಡಿದರು.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 118ನೇ ವರ್ಷದ ಜನ್ಮ ದಿನಾಚರಣೆ ನಾವು ಆಚರಣೆ ಮಾಡ್ತೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಈ ರಾಷ್ಟ್ರದ ರಕ್ಷಣಾ ಸಚಿವರಾಗಿ, ಉಪ ಪ್ರಧಾನಮಂತ್ರಿಗಳಾಗಿ, ಪ್ರಧಾನಮಂತ್ರಿಗಳಾಗಬೇಕಾಗಿತ್ತು, ಆಗಲಿಲ್ಲ. ಅದಕ್ಕೂ ಕೆಲವು ವರ್ಗ ಅವತ್ತು ಮೋಸ ಮಾಡಿದ್ರು. ಅವರಿಗೆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಅವ್ರದೇ ಒಂದು ಜಗಜೀವನ್ ರಾಮ್ ಅವರ ಏನು ಇವತ್ತು ಪುಣ್ಯತಿಥಿ 118ನೇ ಪುಣ್ಯತಿಥಿ ಆಚರಣೆ ಮಾಡ್ತಾ ಇದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಅವರು ಈ ದೇಶದಲ್ಲಿ ಮಹಾನ್ ವ್ಯಕ್ತಿಯಾಗಿ ಈ ಸಮಾಜದ ಸುಮಾರು ಒಂದು 80 ವರ್ಷಗಳ ಕಾಲ ಅವರು ನಿರ್ವಹಣೆ ಮಾಡಿದ್ರು. 50 ವರ್ಷಗಳ ರಾಜಕೀಯ ಏನ್ ದೇವೇಗೌಡರು 60 ವರ್ಷ ಮಾಡಿದ್ದಾರೆ, ಅದೇ ರೀತಿ 80 ವರ್ಷಗಳ ಕಾಲ ಅವರು ಅವರದೇ ಆದಂಥ ಸುದೀರ್ಘವಾದಂಥ ರಾಜಕೀಯ ಕೊಡುಗೆ ಕೊಟ್ಟರು. ಮತ್ತು ಮೊರಾರ್ಜಿ ದೇಸಾಯಿ ಅವರು ಆದ್ಮೇಲೆ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿ ದೇವೇಗೌಡರು ಎಲ್ಲ ಸೇರಿ ಅವರು ಒಂದು ವಿಚಾರ ಮಾಡಿದ್ರು. ಆದ್ರೂ ಇವತ್ತು ಕಾರಣದಿಂದ ಅವ್ರ ಅವಕಾಶ ಸಿಗಲಿಲ್ಲ. ಅವ್ರದೇ ಆದಂಥ ಕೊಡುಗೆ ಈ ದೇಶಕ್ಕೆ. ಅವರು ರಕ್ಷಣಾ ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಕೇಂದ್ರದಲ್ಲಿ ಹಲವಾರು ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಅದರ ಜೊತೆಗೆ ಅವರದೇ ಆದಂಥ ಕೊಡುಗೆ ರಾಷ್ಟ್ರದಲ್ಲಿ ಅವರು ಉಪ ಪ್ರಧಾನಮಂತ್ರಿಗಳಾಗೂ ಕೆಲಸ ಮಾಡಿದರು. ಮತ್ತು ಈ ಸಮಾಜದ ಒಳ ಮೀಸಲಾತಿಗೂ ಸಹ ಹೋರಾಟ ನಡೀತಾ ಇದೆ.